ಹುಷಾರಿಲ್ದಿರೋ ಟೈಮಲ್ಲಿ ನಾಲ್ಗೆಗೆ ರುಚಿ ಗೊತ್ತಾಗಲ್ಲ. ಆ ಟೈಮಲ್ಲಿ ಜೀವನನೇ ಬೇಡಪ್ಪ, ಏನು ತಿಂದರೂ ಬದುಕೋಕ್ಕಾಗಲ್ಲ, ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ ಅಂತ ಅನಿಸುತ್ತೆ. ಅದೇ ಥರ ಲೈಫ್ ಲಾಂಗು ಟೇಸ್ಟೇ ಇಲ್ದಿರೋ ನಾಲ್ಗೆ ದೇವ್ರು ಕೊಟ್ಬಿಟ್ಟಿದ್ರೆ ನೀವೇನು ಮಾಡ್ತಾಯಿದ್ರಾ? ಈ ಕ್ವಶನ್ಗೆ ಕಮೆಂಟು ಬರಲೇಬೇಕು, ಕಮೆಂಟ್ ಹಾಕಿ ಈ ಕ್ವಶನ್ಗೆ. ಹಾಂ, ಸ್ಟಾಲ್ಗೆ ಹೋಗ್ಬಾರ್ದಾ? ನಿನಗೇನು ಆಟ ಅಲ್ವಾ? ಹೆಂಗಾರು ಆಟ ಆಡ್ಕೊಳ್ಳೋಣ ಅಂತ ಕಳ್ಳನ ಮಗನು. ಕೊ ಅಯ್ಯಪ್ಪ, ಟೈಮು ಹನ್ನೊಂದುವರೆ ಆಗ್ಬಿಟ್ಟೈತೆ. ಏ ಲಗೇಜೆಲ್ಲ ಅಡ್ಡ ಅಡ್ಡ ಇಟ್ಬಿಡ, ನಂಗೆ ಬರೋಕ್ಕಾಗಲ್ಲ, ಒಂದು ಸ್ವಲ್ಪ ಸೈಡ್ ಗಿಡಮ್ಮ, ಸೈಡ್ ಗಿಡು. ಚಪಾತಿಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಮತ್ತು ಚಪಾತಿ ಇಷ್ಟು ಕಷ್ಟಪಟ್ಟು ಮಾಡಿಬಿಟ್ಟು ನಾನು ಚಪಾತಿನ ಬಿಸಾಕೋಕ್ಕಾಗುತ್ತಾ? ಅದಕ್ಕೆ ಪಲ್ಯ ಮಾಡಿದೆ. ಇವಾಗ ತಿಂದ್ಬಿಟ್ಟು ಸ್ಟಾಲಿಗೆ ಹೋಗಬೇಕು, ರೆಡಿ ಮಾಡಿಟ್ಟಿದ್ದೀನಿ. ರೆಡಿಯಾಗಿ ಬೇಗ ಬಾರು, ಟೈಮ್ ಆಯಿತು. ತಿಂದಾಯ್ತಾ? ಹ್ಞೂ, ಹಾಲು ಕುಡ್ದ್ಬಿಡು ಬೇಗ. ಕೆನೆ ಮಾತ್ರ ಎತ್ತಕೊಂಡ್ರೆ ಹಾಲು ಎತ್ತಕ್ಬಾರ್ದು, ಚೆಲ್ಬಾರ್ದು ಅಲ್ಲಿ ಕೆಳಗಡೆ ಎಲ್ಲ. ಊರಿಗೆ ಹೋದ್ಮೇಲೆ ಬೆಂಡೆಕಾಯಿ ಬೇರೆ ಇತ್ತು, ಮತ್ತು ವೇಸ್ಟ್ ಯಾಕೆ ಮಾಡೋದು, ಚಪಾತಿ ಬೇರೆ ಇತ್ತು, ಅದಕ್ಕೆ ತಿನ್ನೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಇವಾಗ. ಊರಿನ ಎದ್ದು ರೆಡಿ ಮಾಡಿಸಿ ಅವನನ್ನು ಸ್ಕೂಲಿಗೆ ಕಳಿಸಿ, ಸೊ ಅವನು ಎದ್ದೇಳೋ ಅಷ್ಟರಲ್ಲೇ ನಾನು ರೈಸು ಮತ್ತು ಟೊಮೊಟೊ ಸಾರು ಮಾಡಿ, ಚಪಾತಿ ಇತ್ತು, ಒಂದು ಎಣ್ಣೆ ಚಪಾತಿ, ಅದ್ರ ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಅವನು ರೆಡಿ ಮಾಡಿಸಿ ಕಳಿಸೋ ಹೊತ್ತಿಗೆ ತಲೆ ಕೆಟ್ಬಿಡುತ್ತೆ. ಆಮೇಲೆ ಬಾಕ್ಸ್ಗೆಲ್ಲ ಸ್ನ್ಯಾಕ್ಸಿಗೆ ಫ್ರೂಟೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು, ಇದನ್ನು ಆ್ಯಪಲ್ಲು ಮತ್ತು ಇನ್ನೊಂದೇನೋ ಹಣ್ಣಿತ್ತಲ್ಲಪ್ಪ, ಏನು ಕೊಟ್ಟು ನೆನಪಾಗ್ತಾನೆ ಇಲ್ವಲ್ಲಪ್ಪ, ಆ್ಯಪಲ್ಲು ಮತ್ತು ಒಂದು ಇದಿತ್ತು, ಆರೆಂಜ್ ಇತ್ತು. ಸೊ ಅದನ್ನು ಎರಡೂ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಮತ್ತು ನೀರು ಬಾಟಲಲ್ಲಿ ಹಿಡಿದ್ಬಿಟ್ಟು ಎಲ್ಲ ಕೊಟ್ಟು ಕಳಿಸೋ ಹೊತ್ತಿಗೆ ಸಾಕಾಯಿತು. ನಾನೇ ತೊಗೊಂಡೋಗಿ ಬಿಟ್ಟು ಬಂದಿದ್ದಾಯ್ತು ಇವಾಗ. ಇವಾಗ ಬಂದು ಇನ್ನೂ ಬ್ರಷ್ ಮಾಡಿಲ್ಲ, ಹತ್ತು ಗಂಟೆ ಆಯ್ತಿದೆ. ಮತ್ತು ಹನ್ನೆರಡು ಗಂಟೆಯಿಂದ ನನಗೆ ರಾಜಾಜಿನಗರ ಸ್ಟಾಲ್ ಇದೆ. ಸೊ ಫೋರ್ ಡೇಸು ಸ್ಟಾಲ್ ನಡೀತಾ ಇರೋವಂಥದ್ದು. ಐಟಮ್ಸ್ ಎಲ್ಲ ಕಮ್ಮಿ ಆಗಿದ್ದಾವೆ, ಟೆರಾಕೋಟಾದು ಮಾಡಬೇಕು, ಬಟ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಬೆಳಗ್ಗೆ ಎದ್ದು ನಮ್ಮ ಪೂರ್ವಿನ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು, ನನ್ನ ಕೆಲಸಗಳು ಹೊರಗಡೆ ಇರ್ತವೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಜುವೆಲರಿ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಟೇಬಲ್ ಕೂಡ ಇನ್ನೂ ಬಂದಿಲ್ಲ. ಹಾಗಾಗಿ ಏನು ತಲೆಗೆ ಹೊಳಿತಾ ಇಲ್ಲ, ಏನೇನು ಮಾಡಬೇಕು, ಯಾವ ಟೈಮ್ ಮಾಡಬೇಕು ಅಂತ. ಒಬ್ರಿಗೆ ವರ್ಕು ಕೂಡ ಹೇಳಿದ್ದೀನಿ, ಬಟ್ ನಾನು ಮನೇಲಿದ್ರಲ್ವ ವರ್ಕ್ ಮಾಡೋಕ್ಕೆ ಸಾಧ್ಯ. ಸೊ ನೋಡ್ಬೇಕು ಏನಾಗುತ್ತೋ ಏನು ಕತೆ ಗೊತ್ತಾಗ್ತಿಲ್ಲ. ಇವಾಗ ಸ್ಟಾಲಿಗೆ ಹೊರಡಬೇಕು, ರೆಡಿ ಆಗಬೇಕು. ಹಾಗಾಗಿ ಪಲ್ಯ ಮುಗ್ದಿದ ತಕ್ಷಣ ಫೇಸ್ ವಾಶ್ ಮಾಡ್ಕೊಂಡು ಟಿಫನ್ ತಿಂದ್ಬಿಟ್ಟು ಹೊರಡಬೇಕು. ಮೂರು ಚಪಾತಿ ಇದ್ದಾವೆ, ಅದರಲ್ಲಿ ಎರಡು ತಿಂದ್ಬಿಟ್ಟು ಒಂದು ಪೂರ್ವಿಗೆ ಇಡ್ತೀನಿ, ಪಲ್ಯ ಜೊತೆ ತಿಂತಾನೆ ಬಂದು. ಟೊಮೊಟೊ ಸಾರು ಮತ್ತು ರೈಸ್ ಇದೆ, ಟೆನ್ಷನ್ ಇಲ್ಲ ಸದ್ಯ. ಸಾಯಂಕಾಲಕ್ಕೆ ಏನಾದ್ರು ಮಾಡೋ ಟೆನ್ಷನ್ ಇರಲ್ಲ, ಸ್ಟಾಲಿಂದ ಬರೋದು ಲೇಟ್ ಆಗುತ್ತಲ್ಲ ಹಾಗಾಗಿ.
ಚಪಾತಿಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಮತ್ತು ಚಪಾತಿ ಇಷ್ಟು ಕಷ್ಟಪಟ್ಟು ಮಾಡಿಬಿಟ್ಟು ನಾನು ಚಪಾತಿನ ಬಿಸಾಕೋಕ್ಕಾಗುತ್ತಾ? ಅದಕ್ಕೆ ಪಲ್ಯ ಮಾಡಿದೆ. ಇವಾಗ ತಿಂದ್ಬಿಟ್ಟು ಸ್ಟಾಲಿಗೆ ಹೋಗಬೇಕು. ರೆಡಿ ಮಾಡಿಟ್ಟಿದ್ದೀನಿ. ಇದ್ರಲ್ಲಿ ಜ್ಯುವೆಲರಿ ಅರ್ಧ ಅಷ್ಟೇ ಇರೋದು. ಇದ್ರಲ್ಲಿ ಪೂರ್ತಿ ಸ್ಟಾಲಿಗೆ ಬೇಕಾಗಿರೋವಂಥ ಟ್ರೇಗಳು, ಆಮೇಲೆ ಬ್ಯಾನರು ಇಂಥವೇ ಇದ್ದಾವೆ. ಬರೀ ಇದೇನೋ ದೊಡ್ಡ ಸೂಟ್ಕೇಸ್ ಆಗಿದೆ ನೋಡಿ. ಜ್ಯುವೆಲರಿ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ ಇವಾಗ. ನೆಕ್ಸ್ಟು ಸ್ಟಾರ್ಟ್ ಮಾಡಬೇಕು. ಸೊ ಇವಾಗ ಚಪಾತಿ ತಿಂದ್ಬಿಟ್ಟು ಓಲಾ ಊಬರ್ ಬುಕ್ ಮಾಡ್ತೀನಿ, ಆಟೋ ಬುಕ್ ಮಾಡ್ಬಿಟ್ಟು ನಾನು ಮೆಟ್ರೋಗೆ ಹತ್ಕೊಂಡು ಹೋಗ್ಬಿಟ್ರೆ. ಸೊ ರಾಜಾಜಿನಗರ ಸ್ಟಾಲರು. ಮನುಷ್ಯನ ನಾಲಿಗೆ ಎಂಥ ಚಪ್ಪರಿಸುವಿಕೆ ಕಲ್ತಿರುತ್ತೆ ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಥರ ಟೇಸ್ಟ್ ಸಿಗುತ್ತೆ ಅಂತ ಎಲ್ಲ ನೋಡ್ತಾ ಇರುತ್ತೆ. ಆ್ಯಕ್ಚುಲಿ ದೇವರ ವರ ಕೊಟ್ಟಿದ್ದಾರೆ ನಮಗೆ. ಯಾಕೆ ಅಂತ ಹೇಳಿದ್ರೆ ನಾಲಿಗೆಗೆ ಎಲ್ಲ ಟೇಸ್ಟು ಗೊತ್ತಾಗುತ್ತೆ. ಅಕಸ್ಮಾತ್ ಒಂದು ಸಾರಿ ಯೋಚನೆ ಮಾಡಿ, ಯಾವತ್ತಾದರೂ ಹುಷಾರಿಲ್ದಿರೋ ಟೈಮಲ್ಲಿ ನಾಲಿಗೆಗೆ ರುಚಿ ಗೊತ್ತಾಗಲ್ಲ. ಆ ಟೈಮಲ್ಲಿ ಜೀವನನೇ ಬೇಡಪ್ಪ, ಏನು ತಿಂದರೂ ಬದುಕೋಕ್ಕಾಗಲ್ಲ, ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ ಅಂತ ಅನಿಸುತ್ತೆ. ಅದೇ ಥರ ಲೈಫ್ ಲಾಂಗು ಟೇಸ್ಟೇ ಇಲ್ದಿರೋ ನಾಲಿಗೆ ದೇವ್ರು ಕೊಟ್ಬಿಟ್ಟಿದ್ರೆ ನೀವೇನು ಮಾಡ್ತಾಯಿದ್ರಾ? ಈ ಕ್ವಶನ್ಗೆ ಕಮೆಂಟು ಬರಲೇಬೇಕು, ಕಮೆಂಟ್ ಹಾಕಿ ಈ ಕ್ವಶನ್ಗೆ. ಒಂದೊಂದು ಸಾರಿ ಅನಿಸುತ್ತೆ, ಮನುಷ್ಯ ನಾಲ್ಗೆನೇ ಇಲ್ಲದೆ ಹುಟ್ಟಿದ್ರೆ ಅಕಸ್ಮಾತು ಹಸುಗಳೆಲ್ಲ ಹುಲ್ ಮೇಯುತ್ತಲ್ಲ, ಆ ಥರ ಟೇಸ್ಟೇ ಇಲ್ದಂಗೆ ತಿನ್ನಂಗಿದ್ದಿದ್ರೆ ಹೆಂಗೆ ಬದುಕ್ತಾ ಇದ್ದ ಅವನು ಅಂತ. ಸೊ ಎಲ್ಲ ಕಡೆ ಒಂದೊಂದು ರುಚಿನೂ ಸೌದು ಸೌದು ಮನುಷ್ಯ ಎಷ್ಟು ರುಚಿನ ಕಲ್ತಿರ್ತಾನೆ, ಸವಿತಾನೆ. ಮತ್ತು ಎಲ್ಲ ಕಡೆ ಊಟ ಟೇಸ್ಟ್ ಮಾಡೋದು ಇದೆಲ್ಲ ಗೊತ್ತಾಗೋದು ನಾಲ್ಗೆಗೆ ಮಾತ್ರ ರುಚಿ. ಸೊ ಅದಕ್ಕೆ ಉಪ್ಪು ಹಾಕೊಂಡಾಗ ಯಾವ ರುಚಿ ಬರುತ್ತೆ, ಹುಳಿ ಹಾಕೊಂಡಾಗ ಯಾವ ರುಚಿ, ಖಾರ ಹಾಕೊಂಡಾಗ ಯಾವ ರುಚಿ ಬರುತ್ತೆ, ಪ್ರತಿ ಒಂದು ಟೇಸ್ಟ್ನು ಗೊತ್ತಾಗೋದು ನಾಲ್ಗೆಗೆ. ಸೊ ನಮ್ಮ ಅಂಗಾಂಗಗಳಲ್ಲಿ ಒಂದೊಂದು ಅಂಗಾಂಗಗಳಿಗೂ ಒಂದೊಂದು ಕೆಲಸಗಳಿರುತ್ತೆ. ಬಟ್ ಅವು ಕೆಲಸನ ಸರಿಯಾಗಿ ನಿರ್ವಹಿಸಿಲ್ಲ ಅಂದರೆ ಏನಾಗ್ಬೋದು ಮನುಷ್ಯನ ಜೀವನ ಅಂತ ನನ್ನ ಕಾಲು ಸ್ಪರ್ಶ ಇಲ್ದಿರೋವಾಗ ನನಗೆ ಅನುಭವ ಆಗಿದ್ದು. ಸೊ ನಾಲ್ಗೆ ಪರಿಸ್ಥಿತಿ ಹಂಗಾಗಿದ್ರೆ ಏನಾಗ್ತಿತ್ತು ಅಂತ ಒಂದು ಸಾರಿ ಯೋಚನೆ ಮಾಡಿ. ಒಂದೊಂದೇ ಬ್ಯಾಗ್ ತಗೋ. ಏನಪ್ಪ ಇಷ್ಟೊಂದು ಲೇಟ್ ಆಗಿಬಿಡ್ತು? ಬೇಜಾರ ಇವಾಗ ನಾನು ಲೇಟಾಗಿ ಬಂದ್ರದು?
ಲೇಟ್ ಆಗೋದು.
ಸ್ಟಾಲ್ಗೆ ಹೋಗೋದು ಬೇಜಾರಾ? ಹಾಂ, ಸ್ಟಾಲ್ಗೆ ಹೋಗ್ಬಾರ್ದಾ? ನಿನಗೇನು ಆಟ ಅಲ್ವಾ, ಹೆಂಗಾರು ಆಟ ಆಡ್ಕೊಳ್ಳೋಣ ಅಂತ ಕಳ್ಳನ ಮಗಂದು. ಕೋ ಅಯ್ಯಪ್ಪ, ಟೈಮು ಹನ್ನೊಂದುವರೆ ಆಗ್ಬಿಟ್ಟೈತೆ. ಏ ಲಗೇಜೆಲ್ಲ ಅಡ್ಡ ಅಡ್ಡ ಇಟ್ಬಿಡ, ನಂಗೆ ಬರೋಕ್ಕಾಗಲ್ಲ. ಒಂದು ಸ್ವಲ್ಪ ಸೈಡ್ ಗಿಡಮ್ಮ, ಸೈಡ್ ಗಿಡು. ಕೋ ಇಲ್ಲೊಂದಾಗೈತೆ.
ಏನದು?
ಹನ್ನೊಂದು ಇಪ್ಪತ್ತೈದು ಅಲ್ಲೇ ಟೈಮು.
ಇದು ಬ್ಯಾಟ್ರಿ ತಕ್ಕೊಡ್ತೀನಿ, ಇನ್ನೊಂದು ಬ್ಯಾಟ್ರಿ ತಗೋಬ. ಬ್ಯಾಟ್ರಿ ಫುಲ್ ಬ್ಯಾಟ್ರಿ ಹಾಕೊಂಡು ಇಟ್ಬಿಡ್ತೀನಿ. ಮತ್ತೆ ಯಾವ ಹಣ ತೆಗಿದ್ದನ್ನೆಲ್ಲ ಮಾಡ್ಕೊಂಡು ಸಾಕಾಗುತ್ತೆ. ಇವಾಗ ಅದೇನಾಯ್ತು ತಿನ್ನೋಗು ನೀನು, ನಾನು ಊಟ ತಿನ್ಕೊಂಡು ಬಂದೆ. ಈಗ ಫುಲ್ ಬ್ಯಾಟ್ರಿ ಆಗೈತೆ, ಒಂದು ಕೊಡು, ತಗೊಂಬಂದು ಕೊಡು. ಆ ಕಡೆ ಫುಲ್ ಆಗೈತೆ, ಬಿಚ್ಚಿಟ್ಟಿದ್ನಲ್ಲ ಅದು. ಅಮ್ಮ ಬಿಚ್ ಬಿಚ್ಚಿಟ್ಟಿದ್ನಲ್ಲ ಅದು ಫುಲ್ ಆಗೈತೆ. ನೀನು ಮಾಡಬೇಡ, ಅದು ಬ್ಯಾಟ್ರಿದು ಒಂದು ಇದಾಗೈತೆ, ಆಮೇಲೆ ಕರೆಂಟ್ ಶಾಕ್ ಕೊಡ್ಬಿಟ್ಟತ್ತು. ನಾನು ಮಾಡ್ಕೋತೀನಿ, ಅಲ್ಲಿಡು.
ಅದು ಹೊಡೆದೋಯ್ತು ನಂಗೆ.
ಹೊಡಿತಾ? ಯಾವಾಗ ಹೊಡಿತು?
ಏ ಒಂದ್ಸರಿ ಇದು ಅದು ನಿಂದು ರೂಮಲ್ಲಿ ಹಾಕೊಂಡಿದ್ಯಲ್ಲ ಅದು ಫಸ್ಟ್ ಅವಾಗ
ನೀನು ಯಾಕೆ ಅದೊಳಗೆಲ್ಲ ಕೈ ಇಕ್ಕಕ್ಕೆ ಹೋಗಿದ್ದೆ?
ಕರೆಂಟ್ ಹೊಡೆದ್ಬಿಟ್ಟಿತ್ತು.
ಹೋಗು, ಅದೊಂದು ಇದನ್ನ ಹಾಕ್ಬಿಡು.
ಕಿರ್ಚ್ಕೊಳಕ್ಕೂ ಆಗಿರ್ಲಿಲ್ಲ, ಮೇಲಕ್ಕೂ ಆಗಿರ್ಲಿಲ್ಲ.
ಯಾವಾಗ?
ಏ ನೆನ್ನೆ ರಾತ್ರಿ.
ನೆನ್ನೆ ರಾತ್ರಿ ನಾನಿದ್ನಲ್ಲ ಅವಾಗ.
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು, ಕರೆಂಟು ಯೂಸ್ ಮಾಡ್ಬೇಕಾದ್ರೆ ಹುಷಾರಾಗಿ ಮೇಂಟೈನ್ ಮಾಡ್ಬೇಕು. ಆಮೇಲೆ ಏನು ಮಾಡ್ತಾರೆ ಕರೆಂಟ್ ಹೊಡೆದ್ಬಿಟ್ರೆ?
ಅದು ಬೇರೆ ಟೆನ್ ವೋಲ್ಟೇಜು.
ಓ, ನಿನಗೆ ಬಾರಿ ಗೊತ್ತು ನೋಡು, ಟೆನ್ ವೋಲ್ಟೇಜು ಅಂತ ಹೇಳ್ತವನೆ.
ಹ್ಞೂ, ಗೊತ್ತಿಲ್ಲ.
ಹ್ಞೂ ಗೊತ್ತು. ಸರಿ, ಇದು ಮಾಡು, ಬೇಗ ಬಂದೆ.
ಬೇಗ ಮನ ತುಂಬ ನೋಯ್ತೈತೆ.
ನೀರು ಕುಡಿ ಫಸ್ಟು.
ಕುಡ್ದು
ಬಿಸ್ನೀರು ಕಾಯಿಸು ಒಂಚೂರ.
ಊದ್ಕೊಬಿಟ್ಟೈತೆ ಅದು.
ಹ್ಞೂ.
ಊದ್ಕೊಂಡಂಗೈತೆ.